ಅಲ್ಲ, ಈಗ ನಮ್ಮ ಸಾವ್ಕಾರಗೆ ನಮ್ಮ ಸಾವ್ಕಾರ್ತಿಗೆ ಏನ್ರ ಬುದ್ಧಿ ಅದಿಲ್ಲ. ಮನ್ಯಾಗ ಬೆಳೆದ ನಿತ್ತ ಮಗಳದ, ಆಕಿನ ಮಾಡಿ ಕೊಡ್ಬೇಕನ್ನೋ ಕಬರಿಲ್ಲ ಇವಾಗ. ಹಳೆ ಕಬರಿಗೆ ಹಿಡಿಬೋದು, ಬರೀ ತ್ವಾಟ ಮನಿ ನಿಂಬೆಕಾಯಿ ಬಜಾರ ಅದನ್ನ ಇದನ್ನ ಇದೇ ಮಾಡ್ತದ. ಮಗಳನ್ನ ಕಮ್ಮನ ಮನಿಗೆ ಮಾಡಿ ಕೊಟ್ಟು ಸಂಸಾರ ಚಂದಾಗಿ ನಡೆಸ್ಕೊಂಡು ಹೋದ್ರ ಊರಾಗ ಹೆತ್ತ ಹೆಸರು ಬರ್ತದ. ನಮಗೆ ಎದಕ್ಕೆ ಬೇಕು ಮತ್ತೊಬ್ರು ಸಾಪರಿ ತಹ ಮಾಡಿದಂತ ಉಂತನ ಕಡುಬ ನಮಗೆ ಎದಕ್ ಬೇಕು? ನಮಗೆ ನಿಂಬಿಕಾಯಿ ಹರಿಯಕ್ಕೆ ಹರಿದ್ರಾಯ್ತು, ಹರಿದ ಚೀಲ ತುಂಬಿಡುನು. ಈಗ ಹತ್ರ ಪುಟ್ಟು ತುಂಬ್ಯಾವು. ಆದ್ರೂ ನೋಡ್ರಿ ಸಾವ್ಕಾರ, ಸೂಕ್ಷ್ಮ ಹೇಳ್ತೀನಿ, ನಿಮ್ ಮಗನ ಮಾಡ್ಕೊಡ್ರಿ ಅಂತ ಅವ್ನು ಹೇಳಿದ್ರೆ ಬುದ್ಧಿ ಬರೋದು. ಅವನಿಗೆ ಬುದ್ಧಿ ಬರ್ತು ಒಂದೇ ಮಾಡೋಲಿ ನಾವ ಹೊರಕ್ ಹೋದ್ರಾಯ್ತು. ಎದಕ್ ಬರ್ತದ? ಆ ಯಾಕ ಸಾವ್ಕಾರ್ತಿ ಮುಂದೆ ಮುಂದೆ ಪೂಜೆ ನಡೆದಲ್ಲ, ನಡೀಲವ ನಡೀಲಿ ಜರ ಸಾವ್ಕಾರ ನೆಬಸು, ಮಗಳನ್ನ ಎಬ್ಸು, ಹೊಕ್ಕೇವ ನಾವು, ನಡಿ ಸಾಕಿನ.
ಯವ್ವ ಏನ್ ಬಿಸಿಲಾಗೈತೆ ಯವ್ವ, ಬಡ ಬಡ ಕಸ ಪಸ ಹುಡುಕ್ಬೇಕು, ನಾ ಹೊಸ್ಲ ತೊಳಿಬೇಕ್ ನಾ. ಹೊತ್ತ ನೆತ್ತಿಗೆ ಏರೈತಿ ಯವ್ವ. ಆಗೈತಿ, ಬಡ ಬಡ ಪೂಜೆ ಮಾಡಿ ಹೋಗ್ಬೇಕು ನೋಡಿಯವ್ವ. ಕಸ ಹುಡುಗಿನಿ ಬಡ ಬಡ ಹೊಸ್ತಲ ಇಟ್ಟು ತೊಳೆದು ದೇವ್ರ ಪೂಜೆ ಮಾಡ್ತೀನಿ. ಈ ಹುಡುಗಿ ಒಂದ್ ಎದ್ದದ ಏನಿಲ್ಲ ಯಾರಿಗೂ ಗೊತ್ತ. ನೋಡಿ.
ನಮ್ಮವ್ವ ಏನ್ ಓದಿರ್ತಾಳ ಯಾರಕ್ಕೂ. ಈಗ ರೇತ್ ರೆಡಿ ಆಗಿನಿ, ಏನ್ ಮಾಡ್ತಾಳ?
ಯಾಕಲೆ ಮುಂಜಿ ಮುಂಜಾನೆ ಪದ ಚಾಲು ಆಗ್ಯಾವ ನೀನು? ಈಗ ನಿಮ್ಮ ಅಪ್ಪನ ಕಿವಿ ಬಿತ್ತಂದ್ರ ನಿನ್ನ ಮನಗ ಕಳಿಸ್ತಾನ. ಏ ಎಲ್ ಹೊಂಟಿ?
ಯಾಕ್ ಮಮ್ಮಿ, ಯಾರ್ ಎಲ್ಲಿ ಫಂಕ್ಷನ್ ಅದು ಏನ್ ಇರಂಗಿಲ್ಲ, ಗೆಳತಿಯರ್ ಬಾ ಅಂತ ಹೇಳ ನಾ ಹೊಂಟಿನಿ. ನೀ ಅಪ್ಪ ಅನ್ತೈತ ನಾನು ಅಂದ ಅಂತ ಹೇಳ್ತೇನೆ, ನಾನು ಇರಂಗಿಲ್ಲ ನೋಡ್ ಅನ್ಕೊಂತ ಹೇಳ್ತೀನಿ, ನಾ ಹೋಗ್ತೀನಿ.
ನಿಮ್ಮ ಕಾಲಾಗ ಸಾಕ್ ಸಾಕಾಗೈತ್ ನೋಡ್ ನಮಗ್ ಜೀವ. ಈಗಿನ ಮಕ್ಳಿಗೆ ಏನು ಹೇಳಪ್ಲೇನೆ ಇಲ್ಲ. ಆ ಫಂಕ್ಷನ್ ಈ ಫಂಕ್ಷನ್ ಹೇಳುದು, ಮನ್ಯಾಗ ಒಂದ್ ದಗ್ಗುದಿಲ್ಲ ಬಗ್ಗುಸಿಲ್ಲ, ಚಂದ ರೆಡಿ ಆಗಿ ಸಿಗದ್ ಬಿಡು ಹೊರಗ.
ಏನಾರ ಐತಿಲ್ಲ ಒಂದರ ನಿಮಗ? ಹಾ, ಏನಾರ ಹೇಳಿದ್ರ ಮೈ ಮ್ಯಾಗೆ ಬರ್ತೀರಿ ನಮಗ.
ನೀವ್ ಒದ್ರಬೇಡ ಮಮ್ಮಿ, ನಾ ಸ್ವಲ್ಪ ಕೆಲ್ಸದ ಹೋಗ್ ಬರ್ತೀನತ್ ನಾ.
ಹೋಗ್ನಿ ಹೋಗ್ನಿ.
ನಾ ದೈವರ ನನ್ನ ಲವರ ಏ ಬರ ನನ್ನ ಬಂಗಾರಿ ಹೋಗಬೇಡ ಸಿಂಗ, ನಾನ್ ನಿನ್ನ ಪ್ರೇಮ ಪೂಜಾರಿ, ಏ ಬಂಗಾರಿ ನನ್ನ ಪ್ರೇಮ ಪೂಜಾರಿ, ಶಾಲೆಗ ಬೈತಾನ ಮಾಸ್ತರ ನಿನ್ನ ಎದೆ ಚೀಡಿದ ನಿನ್ನ ಹತ್ತಿರ ಏ ಹುಡುಗಿ. ನನ್ ಲವರ ನಿಂಬೆ ಕಡೆ ಪಡದ ಕಡೆ ಬಾಂದಿದ್ಲು. ನನ್ ಲವರ್ ಇನ್ನ ಬಂದಿಲ್ಲ, ಇಲ್ಲೇ ಕಾಯ್ಕೋತ ಕುಂದಿರ್ತೀನಿ. ಎಲ್ಲಿ ಹೋಗ್ಯಾಳ ಎಲ್ಲಿಲ್ಲ ಇನ್ನ ಬಂದಿಲ್ಲ. ನಾ ಈ ಸದ್ ಬಂದ್ಲಂದ್ರ ಹೋಗೇ ಬಿಡ್ತೀನಿ ನಿಂಬಿ ಪಡ. ನಮ್ ಹುಡಿ ನಿಂಬಿಕಾಯಿ ಪಡಕ್ ಬರ್ತೀನಿ ಅಂದಿದ್ಲು, ನಾನು ನಿಂಬಿಕಾಯಿ ಪಡದಾಗ ಹೋಗಿ ಕುಂದಿರ್ತೀನಿ. ಈ ಸದ್ ಬಂದ್ಲ ನಾನು ಆಕಿ ಕುಂದ್ ಮಾತ್ ಹೇಳ್ತೆ. ಗೌಡಂದು ಆಸ್ತಿ ಬಾಳ ಐತಿ, ಆಕಿ ನನ್ ಮಗಳನ್ನ ಎಸ್ಪೆಕ್ಟ್ ಮಾಡ್ಕೋತೀನಿ, ಎಸ್ಪೆಕ್ಟ್ ಮಾಡ್ಕೊಂಡು ಇಟ್ಟು ಆಸ್ತಿ ಇಸ್ಕೋತೀನಿ, ನನ್ನ ಹೆಸರ್ಲೆ ಮಾಡ್ಕೋತೀನಿ. ಇಬ್ರು ನಿಂಬಿ ಪಡದಾಗ ಕೂತ್ ಮಾತ್ ಹೇಳ್ತೆ. ಗೋಡ ಹೊಯ್ಕೋತ ಹೋಗ್ಲಿ. ಪಲ್ಲು ಪಲ್ಲವಿ ನನ್ ಬಂಗಾರು ಎಲ್ಲದಿ ಇದ್ರ ನಿಂಬಿ ಪಡದಾಗ ಇರ್ಬೇಕ. ನಾ ಹೊಯ್ಕಿನ್ ನಿಂಬಿ ಪಡ.
ನನ್ ರಾಜ ಒದ್ರದಂಗ್ ಕೇಳಿಸ್ತಲ್ಲ, ಎಲ್ಲದನ? ವಾ ಹಾ, ಅವನೇ ಒದ್ರಕತ್ತಾನ, ಅವನೇ ದನಿ ಅದಿದು. ಎಲ್ಲದನ ರಾಜ? ನಾ ಇಲ್ಲೇ ಇದೀನ್ ಬಾ.
ಪಲ್ಲವಿ ನೀನ್ ಎಟ್ ಹುಡ್ಕ್ಯಾಡ್ಲಿ?
ಹೌದು, ನಾನು ನಿನ್ ಹುಡುಕಾಡಕತ್ತಿದ್ದೆ. ಅದು ಹೋಗ್ಲಿ ಬಿಡು, ಬಡ ಬಡ ಲವ್ ಮಾಡಿ ಈಗ. ಯಾಕಂದ್ರ ನಮ್ಮ ಮನಿ ಆಳ್ ಮನುಷ್ಯ ಬರ್ತಾನ ಈಗ ಹೊಲಕ. ನಮ್ಮ ಅಪ್ಪ ಏನಾರ ಹೇಳದ್ನಂದ್ರ ನಾನ ನಿನ್ನ ನಾಯಿ ಹೊಡ್ದಂಗ್ ಹೊಡಿತಾನ ನಮ್ಮಪ್ಪ.
ಯಾರ್ಗಿ ನಾ ಯಾರ್ಗಿ ಅನ್ಸುದಿಲ್ಲ.
ನೀ ಅಂದಲ್ಲ ನನಗ ಅಂಜಿಕೆ ಬರತೈತಿ.
ಯಾಕ ಅನ್ಸ್ತಿ? ನಾ ಇರು ಮತ್ತ.
ಹೌದಾ?
ಹಾ,
ಹ್ಮ್, ಆದ್ರೂ ನಂಗ್ ಭಯ ಆಗಕತ್ತದಪ್ಪ.
ನೀ ಅನ್ಸಕ್ ಹೋಗ್ಬೇಡ. ಪಲ್ಲವಿ ನೀನ್ ಲವ್ ಮಾಡಾಕತ್ನಿ ಇಷ್ಟಪಟ್ಟು.
ನಾನು ನಿಂಗ್ ಬಾಳ್ ಹಚ್ಕೊಂಡಿನಿ, ನಾನ್ ನಿನಗ್ ಬಿಟ್ಟು ಯಾರಿಗೂ ಇಷ್ಟ ಪಡಂಗಿಲ್ಲ. ಹೌದು, ಇಲ್ ಬಾ, ಇಲ್ಲೆಲ್ಲ ಒಂದ್ ಕಡೆ ನಳ ಕೂತ್ ಮಾತಾಡಂತ.
ಇಲ್ಲಿ ಕುಂದ್ರುಂಬ.
ಮತ್ತ
ಲವ್ ಮಾಡಿ ಅರ್ಧಕ್ಕ ಕೈ ಕೊಟ್ಟು ಹೋಗ್ಬೇಡ.
ನೀನ್ ಕೈ ಕೊಡಕ ಲವ್ ಮಾಡಿಲ್ಲ, ನಿನ್ನ ಮದ್ವೆ ಆಗ್ತೀನಿ.
ಹಾ ಆಯ್ತ್.
ಹ್ಮ್, ಮತ್ತ
ಇಲ್ಲಿಗ ನೀ ಲವ್ ಮಾಡಿ ಕೈ ಕೊಟ್ಟು ಹೋದಿ ನಿಮ್ ಮನಿಗೆ ಬರ್ತೀನಿ.
ಏ ಮನೆಗ್ ಬರಾಕ್ ಹೋಗ್ಬೇಡ, ನಾನ್ ನಿನ್ ಕೈ ಕೊಡಲ್ಲ.
ಹಾ ಹಾ.
ಆಯ್ತು.
ನಂಬಿಕೆ ಹರಿಬೇಕು. ಏನ್ ಕೆಲಸ ಮಾಡ್ಯಾರಿಲ್ಲೋ ನಮ್ಮ ಲೇಬರು. ಅವಂಗ ನಮ್ಮ ಆಳ್ ಮನುಷ್ಯಗ ಲೇಬರ್ ಹಚ್ಚಿ ಕರ್ಕೊಂಡು ಹೋಗಿ ನಿಂಬಿಕೆ ಹರಿಯಪ್ಪ ಅಂತ ಹೇಳಿದ್ನ. ಇನ್ನ ಅಲ್ಲಿ ಗಾಡಿ ಬಂದಿರ್ತದ, ಸವಣೂರ್ ಕಳ್ಸ್ಬೇಕು ನಾವು, ಮ- ದಾವಣಗೆರೆ ಕಳ್ಸ್ಬೇಕು. ಏ ರಾಜಿ, ರಾಜಿ, ಅಯ್ಯಪ್ಪೋ, ಏನ್ ಮಾಡಾಕತ್ತಾರೋ ಏನಿಲ್ಲ ಇವ್ರು. ಲೇಬರ್ ಏನು ಹಚ್ಚಿಲ್ಲ, ಯಾರು ಕಾಣೋಲ್ಲ ಹೊಲ್ದಾಗ. ಏ ರಾಜಿ, ಅದ ಇಲ್ಲ ಒಳಗ ರಾಜಿ.
ಏ ಎದಕ್ ಹರ್ಕೊಳಕತ್ತಿ ಒಂದ್ ಸೌನ ಮುಗುಳಿ ಆದಂಗ ಏನಾಗ್ಯದ ನಿನಗ?
ಏನೇ ಬುದ್ಧಿ ಎಲ್ಲಿ ಹೇಳ್ತಿ?
ಏನ್ ಏನ
ನಿಂಬಿಕಾಯಿ ಹರ್ಸತ್ ಹೇಳಿದ್ದಲ್ಲ ಲೇಬರ್ ಹಚ್ಚಿ.
ಆಗ್ಯಾದ ನೀನೇ ಬಾ ಬುದ್ಧಿ ಇಟ್ಕೊಂಡ ಏನ್ ಕಣ್ಣ ಕಣ್ಣ ಕಾಣಕತ್ತಾವ ಇಲ್ಲ ನಿನಗ ಹರದ್ ಇಟ್ಟಿದ್ದೀನಿ.
ಅವ್ವ ಈಶಾಗ್ಯಾವ ಅಲ್ಲೇ ನಿಂಬಿಕಾಯಿ.
ಆ ಈಸೆ ಆಗ್ಯಾವ ಅಲ್ಲಿ ಮುಕ್ಕಳ ನೀರ್ ಎಳಿಲಕತ್ತಾವ ಅಲ್ಲಿ ಬಿಸಿಲಾಗ. ನಿಂದೇನ ಬ್ಯಾನಿ ಹೋಗ್ತೀವಿ ಅದಕ್ಕೆ ಹೇಳ್ಕೊತ.
ಹಾ ಮತ್ ಮಾಡತ್ತಿ ಲೇಬರ್ ಹಚ್ಚಿ ಮಾಡ್ಸತ್ ಹೇಳಿದ್ನಲ್ಲ ನಿನಗ, ನೀ ಯಾಕ ಡೊಗ್ಗಕ್ ಹೋಗಿದ್ದಿ?
ಹಾ ನೀ ಲೇಬರ ಬಾರಿ ಕೆಲ್ಸ ಮಾಡ್ತಾರೆ ಅಪ್ಪ. ನಿನ್ನ ಲೇಬರ್ ಎಂತ ಲೇಬರ್ ತಂದ ಹಚ್ಚು ರಾಜ್ಕುಮಾರ.
ಮತ್ ಇನ್ನೇ ಎಂತವ್ರ ತಂದ್ ಹಚ್ಚಬೇಕು?
ಹಾ
ಅವ್ನ್ ಜೋಡಿ ಅವ್ರ ಜೋಡಿ ಲೇಬರ್ ಜೋಡಿ ಅವ ಚೆನ್ನಪ್ಪ ಎಲ್ಲಿಗೇನವ?
ಚೆನ್ನ ಪದಾನ ಎಟ್ಟದ್ ಮಾಡ್ಬೇಕದು ಒಂದೇ ಅಲ್ಲಿ.
ಮತ್ ನಿನಗೇನ್ ಬ್ಯಾನಿಗೆ ಅದನ್ನ ಮಾಡಕ?
ನಿನಗೇನ ಬ್ಯಾನಿ ಈ ಮನ್ಯಾಗೂ ಮಾಡ್ತೀನಿ, ನಿನ್ನ ಮಗಳು ನೋಡ್ತೀನಿ.
ಆ ಅಲ್ಲಿ ಕೆಲಸ ಹೋಗಿದ್ ನಾನು.
ಅಯ್ಯ ನನ್ನ ಸೂರ.
ಆಯ್ತು ಇರ್ಲಿ, ನನ್ ಮಗಳು ಎಲ್ಲಿ ಹೋಗ್ಯಾಳ
ಹ್ಮ್ ಹೋಗ್ಯಾಳ ನೋಡು ಮುಂಜಾನೆ ಎದ್ಕೊ, ಎಲ್ಲಿ ಹೋಗ್ಯಾಳ ಏನ್ ಸುದ್ದಿಯೋ ಏನ್ ನನಗೆ ಹೇಳೋಕ ಹೆಣಕಿ.
ನಿನ್ ಗೊತ್ತೇ ಇಲ್ಲನ? ಹ
ಹಾ ನಿನ್ನ ಸಲಿಗೆ ಹೆಂಗೈತೆ ಅಕ್ಕಿಗೆ?
ಮತ್ ತಾಯಿ ಸಲಿಗಿಲ್ಲ ಆಕಿಗೆ, ನನಗ ಅದ.
ನನಗ ಏನು ಗೊತ್ತಿಲ್ಲ, ನನಗ್ ಸುಮ್ನೆ ತಲಿ ತಿನ್ಬೇಡ ನೀ.
ಹ
ಹೋಗ್ ಎಲ್ಲಿ ಹೋಗ್ಯಾಳ ನೋಡಿ, ಯಾವ್ದೋ ಫಂಕ್ಷನ್ ಅತ್ ನೋಡು, ಹೋಗ್ಯಾಳ ಹೋಗ್ ನೀನು.
ನಡಿ ನಡಿ ಏನಾರು ಕೂಳಿಗೆ ಮಾಡಿ ಇಲ್ಲ? ಆ ಹಂಗ ಹೋಗ್ಕೊಳ್ಳಲ್ಲ ಓಪ, ಇದು ಏನ್ ಹೆಂಗ ಇದು?
ಏನ್ ಗೌಡನ್ ತೋಟದಾಗ ನಿಂಬಿಕಾಯಿ ಬ್ಯಾಸ್ಗ್ಯಾಗ ಹರಿದು ದಾರ್ನೀರ ಬಾಳ ಅದ. ಗೌಡ ಕಸಗ ಹಣ್ಣ ಕೂಡೆ ಮಾಡ್ತಾನ ರೊಕ್ಕದ ಆಸೆಕ. ಇರ್ಲಿ, ಗೌಡ ತೋಟದ ನಾವು ಬಾಳ ದಿವಸ ಆಯ್ತು ನಡಿ ಹಂಗ.
ಮತ್ ಬೇಬಿ ಮುಂದೆ ಹೆಂಗ್ ನಮ್ ಜೀವನ ಏನ್ ಯೋಚನೆ ಮಾಡಿ ನಮ್ಮ ಮನೆ ಬಗ್ಗೆ ಹೇಳೋದ ಯೋಚನೆ ಐತೆ ಇಲ್ಲ ನಿನಗೆ?
ಹ್ಮ್ ಐತಿ, ನೀ ಹೇಳ್ಬೇಕಿಲ್ಲ ಮತ್.
ಯಾಕೆ ಈಗ ಹೋಗ್ತೀರಿ ಇಲ್ಲಿ?
ನೀ ಯಾರು?
ನಮ್ಮ ಮನೆ ಕೆಲ್ಸದ ಹೊಲ್ದಾಗ ಏನೋ ಕೆಲಸ ಮಾಡೋದು.
ಹೌದ್,
ಏ ನೀ ಯಾರಲ್ಲೇ
ಅವ್ರ ಫ್ರೆಂಡ್.
ಹೆಂಗ ಏನ್ರಿ ಹೋಗ್ತೀರಿ?
ಹ್ಮ್
ಅಲ್ಲ ಮೊದಲ ನಿಮ್ಮ ಅಪ್ಪಾರು ಕಂಡಪಡಿ ಸಿಕ್ತವ್ರು.
ಫ್ರೆಂಡ್ ಅಲ್ಲ ನೋಡು ಚೆನ್ನಪ್ಪ, ಈ ವಿಷಯ ಏನಾರ ನಮ್ಮ ಮನಿತನ ಹೋಗಿ ನಮ್ಮ ಅಪ್ಪಗ ನಮ್ಮ ಅವ್ವಗ್ ಗೊತ್ತಾಯ್ತು, ನಮ್ ಮನ್ಯಾಗ ನಮ್ ಹೊಲ್ದಾಗ ಕೆಲಸ ಮಾಡೋದು ಬಾಳ್ ಕಠಿಣ ಆಗುತ್ತೆ ನೋಡು, ಹುಷಾರು.
ನಿಮ್ ಸುದ್ದಿ ನಾವೇ ಕೇಳಕ್ ಹೋಗೋಣ್ರಿ, ನೀವು ಬರ ನಿಮ್ಮ ಅಪ್ಪ ಅದ. ಆಯ್ತು ನಿಮ್ಮ ಅಪ್ಪ ಕೇಳಿ ಹೇಳ್ತೀನಿ ತಗೋರಿ, ತಗೋಬರ್ರಿ ಅದು.
ಆಯ್ತು ಬರ್ತಿ ಹೋಗ್.
ಹಾ
ಯಾರ ಮುಂದೆ ಹೇಳಕ್ ಹೋಗ್ಬೇಡ ಅಂತ.
ಹೇಳಂಗಿಲ್ಲ, ಹೇಳಿನ್ ಬಿಡು ಅವನಿಗೆ, ಅವೇನ್ ಹೇಳ್ತಾನ, ಹೆದರ್ಕೊಂಡ್ಬಿಟ್ಟ ನಾವ್ ನಮ್ಗೆ.
ಅಲ್ಲ ಗೌಡಿಗೆ ಏನ್ ಹೇಳ್ದೆ, ಗೌಡ ಮಗಳು ವಯಸ್ಸಕ್ಕೆ ಬಂದಾಳ ಮಾಡಿಕೊಡ್ರಿ ಅಂತ. ಹೊರೆ ಚಂತ ನೋಡ್ರು ತೋಟ ಮನಿ ನಿಂಬಿಕಾಯಿ ಯಾವಾರ ಮಗಳಲ್ಲಿ ಯಾವನ ಕರ್ಕೊಂಡ್ ಕೂತಾವ ನೋಡು. ಈಗ ಗೊತ್ತಾಗಲ್ಲ ಅವಂಗ, ಇಡೀ ಊರ್ ತುಂಬಾ ಮಂದಿ ಹೇಳ್ತಾರಲ್ಲ ಅವಾಗ ಗೊತ್ತಾಕ್ಕದ. ನನ್ನ ಮಗಳ ಶಾನೆ ನನ್ನ ಮಗಳ ಶಾನೆ ಅಂತ ಕೂತಾನ, ಮಗಳ ನಡ್ಸ ನೋಡು ಶಾನೆ ತಾನ, ಊರ್ ಮಂದಿ ಹೇಳ್ತದ. ಅವಾಗ ಗೊತ್ತಾಕ ನಿಂದ್ರು. ನಾವು ಹೇಳ್ಬೇಕತ್ತೀವಿ, ಹೇಳ್ಬಾರ್ದು ಗಪ್ ಅದೀವಿ.
ಯಾಕ ನಮ್ ಚನ್ನಪ್ಪ ಹೊತ್ತಾಯ್ತು ಇನ್ನ ಬಂದೇ ಇಲ್ಲ, ಇನ್ನ ಹರಿಯಾಕತ್ತದ ಏನ್ ಮಾಡತ್ತದ ನಿಂಬೆ ಹಣ?
ಯಾಕೆ ನೀವು ಸೌಕರ್ಯ?
ಬಂದೆಪ್ಪ.
ಹ್ಮ್, ಅದು ನೋಡ್ರಿ, ಅದು ನೋಡ್ರಿ,
ಅದು ಒಂದ್ ಲಿಂಬೆ ಅನ್ನ ಹ್ಮ್ ಮುಗ್ದು ಅಂದಂಗ ಆಯ್ತು.
ಮುಗ್ದು ನೋಡ್ರಿ.
ನನ್ ಮಗಳು ಎಲ್ಲಾರು ಕಂಡಾಳೆ ನಿನಗ?
ಬರ್ತಾಳ್ರಿ ಸ್ವಲ್ಪ. ಇಲ್ಲಿ ಒಂದು ನಿಂಬಿಕಾಯಿ ಹಾಕತ್ತಾಳ್ರಿ, ನಿಂಬಿಕಾಯಿ.
ಆಕಿ ನಿಂಬಿಕೆ ಹರಿಯಾಕತ್ತಾಳ?
ಹಾ ಮತ್ರಿ, ಹಾ ಅದು ಈ ಕಡೆ ಪೈಕಿ ನಿಂಬಿಕಾಯಿ ಹರಿತಾಳನ್ರಿ, ಹರಿಯಾಕತ್ತಿದ್ರು ಸ್ವಲ್ಪ ಬರ್ತಾಳ್ರಿ.
ಹ್ಮ್ ಹೌದಾ?
ಹ್ಞೂ ರೀ,
ನೀ ನಡಿ, ಕೈ ಕಾಲ್ ತಕೋ, ಉಣ್ಣಾಕತ್ತ ನಡಿ ಒಳಗ್.
ಆಯ್ತು ನೋಡ್ರಿ.
ಹ್ಮ್ ನಡಿ.
ಆಯ್ತು, ಬಸ್ ನೀರು ತೊಗೊಂಬರ್ರಿ ಹೋಗ್ರಿ.
ಹ್ಮ್ ತಗೊಂಬರ್ಲ್ಯಾ?
ಹ್ಞೂ ಹೋಗ್ರಿ.
ಹೆಂಗೂ ರಾಜೇಂದ್ರ ಲವ್ ಮಾಡ್ಯಾನ, ನಾ ಅಂತ್ರ ಬಾಳ ಖುಷಿ ಆಗಿದ್ದೀನಿ ಇವತ್ತ.
ಪಲ್ಲವಿ ನಿಂದ್ರಿಲೇ, ಏನ್ ಮಾಡಾಕತ್ತಿದಿ ನಿಂಬಿ ಗಿಡದಾಗ?
ಏನಿಲ್ಲ ಮಮ್ಮಿ,
ನಿಂಬಿಕಾಯಿ ಗಿಡದಾಗ ಏನ ಮಾಡಾಕತ್ತಿದ್ದಲ್ಲ ನೀ?
ಏನು ಮಾಡಿಲ್ಲ ಮಮ್ಮಿ.
ಚನ್ನಪ್ಪ ಎಲ್ಲ ಹೇಳ್ಯಾನ ನನಗ.
ಅವ ಏನ್ ಹೇಳ್ತಾನ ಅವ್ನಿಗೆ ಏನ್ ಗೊತ್ತೈತಿ? ನಾ ಫಂಕ್ಷನ್ ಹೋಗ್ತೀನಿ ಅಂತ ಹೇಳಿಲ್ಲ ನಿನಗ. ಸರಿ, ಸುಮ್ನೆ ಏನೋ ಅನ್ಕೋತ ಸರಿ.
ಪಲ್ಲವಿ ಬಾಯಿಲಿ.
ಯಾಕ್ ಮಮ್ಮಿ?
ಅಲ್ಲವಾ, ಇಂತ ಬಿಸಿಲಾಗ ನಿಂಬಿ ಗಿಡದಾಗ ನಿಂತು ನಿಂಬಿಕಾಯಿ ಹರಿಯಾಕತ್ತಿದ್ದತ್ತಲ್ಲ.
ಹೇಳೇ ಬಿಟ್ಟ ನಾ ಚೆನ್ನಪ್ಪ.
ಹ್ಞೂ ಮತ್ತ.
ನೋಡ್ತಾರ ಬಿಸಿಲಾಗ ಒಂದು ಸೌಂಡ್ ರೀ, ಐದಾರು ಹೆರಿಗೆ ನಿಂಬಿಕಾಯಿ ಹರಿದು ಕೊಟ್ಟಾಳ್ರಿ ನಿಮ್ಮ ಮಗಳು.
ಹ್ಮ್ ಹ್ಮ್ ಏ ಯವ್ವ, ನನ್ನ ಮಗಳು ಇಟ್.
ನೀವ್ ಹೇಳ್ತೀರಿ ಕಾಲೇಜ್ ಕಲ್ಯಾಣ ನನ್ನ ಮಗಳು ಅಷ್ಟು ಮಿದು ಅದಾಳ, ಎಷ್ಟು ಮಿದು ಅದಾಳ ಅಂತ. ಅವ್ರ ಇವತ್ತು ಎಂತ ಕೆಲಸ ಮಾಡ್ಯಾರ ಗೊತ್ತದನ್ರಿ?
ಹ್ಮ್
ಆ ಕೆಲಸ ಜೇರ್ ಕರ್ತ ನಿಮ್ ಮುಂದೆ ಹೇಳಿದ್ರೆ ಗಾಬರಿಯಾಗಿ ಹೋಗ್ತೀರಿ. ಅಂತ ಕಂಟಿ ಒಳಗ ಇಂಥ ಬಿಸಿಲಾಗ ಹತ್ತು ಪುಟ್ಟಿ ನಿಂಬಿಕಾಯಿ ಹರಿಬೇಕಾದ್ರ ಈ ಕಡೆ ಪೈಕಿ ಸಾಸ್ ತಗೊಂಡಿಲ್ರಿ ಗೌಡ್ತಿರು. ಹೌದಲ್ರಿ ಗೌಡ್ತಾರ? ಆಯ್ತು ನೋಡ್ರಿ ಒಳಗ
ನಡಿಯವ್ವ ನಡಿ, ದನದೈತೆ ನನ್ನ ಮಗಳು.
ಒಂಜಾರ ನೆದರ್ ತೆಗೀರಿ, ನೆದರ.
ಸಣ್ಣ ಮಜ್ಜಿಗೆ ಮಾಡಿ ಅದಕ್ಕ.
ಹಾ, ನಿಮ್ ಹೆಸರು ತರ್ತಾವ ಹೋರಿ.
ಅವ್ನ್ ಬಿಸಿಲಾರ ಬಾಳ ಆಯ್ತು. ಕಡೆ ದೂರಿಂದ ಸಂಬಂಧಿಕರು ಬರ್ತೀನಿ ಅಂದಾರ, ಮಗಳ್ ನೋಡಾಕ ಏನ್ ಮಾಡಾಕತ್ತಾರ ನಿಂಬಿಕ ಒಂದು ಶೇರ್ಸ್ ಕಳಿಸ್ಬೇಕು. ರಾಜಿ, ಏ ರಾಜಿ,
ಗೌಡ್ರ ಒಂದ್ ಸ್ವಲ್ಪ ನಿಂದ್ರಿ,
ಯಾಕೆ ಹೋಚನಪ್ಪ?
ಕುಂದ್ರಿ,
ಅಲ್ವೋ ಆ ಲಿಂಬಿಕಾಯಿ ಹೇರ್ ಹೇರ್ ಅಂತ ಹೇಳಿದ್ನಲ್ಲ.
ಉತ್ತರ ಕುಂದ್ರಿ ಅಂದಾರ. ಅವ್ ನಿಂಬಿಕಾಯಿ ಎಲ್ಲ ಹೆರಸ್ತೇವತ್ತ, ಎಲ್ಲ ಗೌಡ್ತಾರ ಕರೆದ್ರ ಕರೀರಿ.
ಏ ರಾಜಿ, ರಾಜಿ ಎಲ್ಲಿ ಮನೆ ಅದ ಇಲ್ಲ ಚೆನ್ನಪ್ಪ?
ಏ ಬರ್ತಾರ್ತಾರ್ರಿ.
ರಾಜಿ
ಯಾಕೆ ಒದರಾಕತ್ತೀರಿ? ಮುಂಜಾನೆನೂ ಹಂಗೆ ಒದರಿದಿ, ಈಗನೂ ಹಂಗೆ ಒದರ್ತೀರಿ.
ಒದರ್ಬೇಕಾಗತ್ತ,
ಹಾ ಹೇಳಿ, ಏನಾಯ್ತು
ಒಂದ್ ಸಮಾಧಾನ ತಡ್ಕೊ. ಹಂಗ ಹಂಗ್ಯಾಕ್ ಮಾಡಾಕತ್ತಿ?
ಈಗ? ಏನಾಯ್ತು ಹೇಳ ಮರ, ಹೇಳು.
ಈಗ ದೂರಿಂದ ಸಂಬಂಧಿಕರು ಬರಾಕತ್ತಾರ ಮಗಳ್ ನೋಡಕ್ಕ.
ಹ್ಮ್ ಹ್ಮ್
ಅದಕ್ಕ ಮನ್ಯಾಗ ಒಂದಿಟ್ಟು ಏನಾರ ನಾಷ್ಟ ಗಿಷ್ಟ ಮಾಡಿಡು ಚೆನ್ನಪ್ಪ.
ಆಯ್ತು,
ನೀನ್ ಅದೊಂದು ಎಲ್ಲಾರು ಈ ಮಂದಿಗೆ ಅದು ಹೇಳೋದು ಮಾಡಪ್ಪ, ಸ್ವಲ್ಪ ಕರಿ, ಅದು ವ್ಯವಸ್ಥೆ ಮಾಡಿಸು.
ಯಾಕಲ್ಲ ಹೋರಿ ಗೌಡ್ತಾರ ಒಳಗೆ ಹೋಗಿ ಸತ್ ಕೊಡ್ತೀನಿ, ಸತ್
ಹಾ ಅದು ಮಾಡು. ಮತ್ತೆ ಮತ್ತೇನ್ ಮುಖ ನೋಡ್ತಿ, ಹೋಗು.
ಹೋಗ್ರಿ. ಆಯ್ತು ಗೌಡ್ರ, ನೀವು ಒಳಗೆ ನಡ್ರಿ.
ಮತ್ ನೀ ಆ ಕಡೆ ಹೋಗು, ಮರಿಬೇಡ.
ಆಯ್ತು ಹೋಗ್ತೀನಿ, ಆಯ್ತು ಹೋಗ್ತೀನಿ ಹೋರಿ.
ಚಾಟ್ ಮರುವುದಿ ನೀನು.
ನಡಿ.
ಇದೇನ್ಲೇ ಮನಿ?
ಇದೇ ಓ ದೋಸ್ತ,
ಬೀಗರ ಮನಿ ಬಿರ್ಸಟ್ಟಾರ್ಲೆ.
ಏನ್ ನಾನು ಇದೇ ಫಸ್ಟ್ ಟೈಮ್ ಬಂದೀನಿ. ಏನ್ ನಿಂಬಿ ಗಿಡ ಮನಗಂಡಿದ್ದಂಗ ಮಾವ.
ಹಾ
ನಡಿ, ನಾನು ಭಾಳ ದಿನ ಆಯ್ತು ಬಂದೇ ಇಲ್ಲ, ಇವತ್ತು ಬಂದೀನಿ. ಸಣ್ಣ ಇದ್ದ ಬಂದಿದ್ದಿಲ್ಲಿ.
ಬೀಗ್ರ, ಓ ಬೀಗ್ರ,
ಏನ್ ನಮ್ಮ ಮಾವ ಅದಾನ ಎಲ್ಲಿ ಮನ್ಯಾಗಾರ?
ಓ ಹೋ ಹೋ ಬಂದ್ರ ಬೀಗ್ರ, ನಮಸ್ಕಾರ. ಬರ್ರಿ ಬರ್ರಿ ಬರ್ರಿ, ನಮಸ್ಕಾರ.
ನಮಸ್ಕಾರ.
ಆರಾಮ್ರಿ?
ಆರಾಮ.
ಆರಾಮ.
ಬರ್ರಿ ಬರ್ರಿ ಬರ್ರಿ, ನಡ್ರಿ ಒಳಗ್ ನಡ್ರಿ. ನಡ್ರಿಪ್ಪ. ಹ್ಮ್ ಕುಂದ್ರಿ ಇಲ್ರಿ, ಈ ಕಡೆ ಕುಂದ್ರಿ. ಹಾ ಕುಂದ್ರಿ.
ಸರಿ
ಹಾ ಇಲ್ರಿ. ರಾಜಿ, ಏ ರಾಜಿ, ಏ
ಏನಾಯ್ತ್ರಿ, ಯಾಕೆ ಒದರಾಕತ್ತೀರಿ?
ತಗೋ ಇದು ಒಳಗಿಡು. ಬೀಗ್ರು ಬಂದಾರ ಸ್ವಲ್ಪ.
ಹೌದಾ?
ಹಾ ನೀರ್ ಕೊಡು ಒಂದ್ ಸ್ವಲ್ಪ ಕುಡಿಲಕ್ಕ.
ಹಾ ತಗೊಂಬಂದೆ.
ತಮ್ಮ ಜಲ್ದಿ ನೀರ ಎಟ್ಟೊತ್ತು ಮಾಡ್ತಿ?
ಅಯ್ಯ ತಗೋರಿ, ಹಿಂಗ್ಯಾಕ್ ಮಾಡ್ತೀರಿ?
ಕೊಡು ಕೊಡು ಅಲ್ಲಿ ಬೀಗ್ರ.
ತಗೋರಿ.
ತೋರಿ.
ಕುಡಿ ಕುಡಿ
ಕೊಡಿ ಕೊಡಿ.
ಹಾ
ಹುಡುಗ ಹೋರಿ
ಕುಡಿ.
ಹಾ ಹಾ ಏನಾಯ್ತು?
ಬರ್ರಿ. ಹುಡುಗ ಯಾರಿದ್ರ?
ಹುಡುಗ ಇಲ್ಲಿ ನಡಬರ ಕೂತ ನೋಡಿ ಇವ್ನಿ.
ಅಯ್ಯ ಏನ್ ಚಂದ ಐತೆ ಹುಡುಗ.
ಹಾ ಚಂದ ಐತಿ. ಮೊದಲ ಮಗಳು ತೋರಿಸಿ, ಯಾವಾಗ ತಯಾರ್ ಮಾಡಿ ಹೋಗು.
ಚಾ ಚಾ ಕೊಟ್ಟು ಕಳಿಸ್ತೀನಿ ಆಕಿನ್ ಕೈಯಾಗ.
ಅದೇ ರೆಡಿ ಮಾಡತ್ ಹೇಳ ನಿನಗ.
ಹಾ ಹಾ
ಜಲ್ದಿ ತೊಗೊಂಬಾ. ಅಣ್ಣವ್ರ ಸ್ವಲ್ಪ ಹೇಳ್ರಿ. ಹಳೆದಾರ ಈ ಕಡೆ ಬರಪ್ಪ, ಇಲ್ಲಿ ಕುಂದ್ರಿ ಇಲ್ಲಿ.
ಇಲ್ಲ
ಹಾ ಇಲ್ಲಿ ಬಾ, ಇಲ್ಲ ಕುಂದ್ರಿ. ಹಾ ಕುಂದ್ರಿ.
ಕುಂದ್ರಿ ನೀನು.
ಹಾ ಆಯ್ತು, ನಾನು ಕುಂದಿರ್ತೀನಿ. ಹಾ ಜಲ್ದಿ ಬಾ, ಎಟ್ಟೊತ್ತು ಮಾಡ್ತಿ?
ಏನ್ ಮಾವ ಮನಿ ಬಾರಿ ದೊಡ್ಡ ಕಟ್ಟಿ.
ಏ ಎಲ್ಲಾ ಹಿರಿಯರು ಮಾಡಿದ ಆಸ್ತಿ.
ಅವರ ಬಂದಾಗ ಏನ್ ಹಳಿ ಮನಿ ಇತ್ತು.
ಹೌದೌದು, ನಾವೇ ಮಾನ್ಯ ಈಗ ಹೊಸ್ದಾಗ್ ಕಟ್ಸೇವಿ.
ಹೌದಾ?
ಹಾ ಆರಾಮದಿಲ್ಪ?
ಆರಾಮ.
ಹ್ಮ್ ಏ ನಾವು ಹಿಂಗ ಅದೇ ನೋಡು, ಇವತ್ ಮನಿ ಮಾಡ್ಕೊಂಡಿವಿ. ಹೊಲ ಫಲ ಹಿರಿಯರ ಆಸ್ತಿ ಗಳಿಸಿಟ್ಟಾರ, ನಾವ್ ಮಾಡ್ಕೋತ ಹೊಂಟೇವಿ. ಹಾ
ಕೊಡವ ಎಲ್ಲಾರು.
ಹಾ ಇಲ್ಲಿ ಕೊಡವ. ಹಾ ಈ ಕಡೆ ಈ ಕಡೆ ಕೊಡು, ಈ ಕಡೆ.
ಸರಿ ತಂಗಿ, ಸರಿ ಅಲ್ಲಿ ಕುಂದ್ರಿ.
ಹ್ಮ್ ಏನಾರ ಕೇಳಿದಿದ್ರೆ ನನ್ ಮಗಳು ಕೇಳ್ರಿ.
ಏನವ ನಿನ್ನ ಹೆಸರ?
ಪಲ್ಲವಿ ರೀ ನನ್ನ ಹೆಸರು.
ಬಾಬಾನ ಹೆಸರ?
ರಾಮನ್ ಗೌಡ್ರಿ.
ಮಮ್ಮಿ ಹೆಸರ?
ರಾಜೇಶ್ವರಿ.
ಸಾಲಿ ಪಾಲಿ ಕಲ್ತಿ ಇಲ್ವಾ?
ಹಾ ಕಲ್ತೀನ್ರಿ.
ಎಷ್ಟನೇತೆ?
ಮ್ಯಾಟ್ರಿಕ್ ಆಗೇತ್ರಿ.
ಹ್ಮ್ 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 ನೋಡಿ ಬೇಷ.
ಮಮ್ಮಿ ಸ್ವಲ್ಪ ಬಾ ಇಲ್ಲಿ, ನನ್ಗೆ ಯಾಕೋ ವಾಮಿಟ್ ಬರತೈತಿ, ನಾ ಹೋಗಿ ಬರ್ತೀನಿ.
ಏನಾಯ್ತು? ಹೌದಾ?
ಹ್ಮ್
ಏನಾಯ್ತು?
ಇಲ್ಲ, ಏನ ಸ್ವಲ್ಪ ವಾಮಿಂಟ್ ಬರಾಕತ್ತ, ಅದಕ್ಕೆ ಎದ್ದು ಹೋಗ್ಯಾಳ ಆಕಿ.
ಇಲ್ಲ, ಬೀಗ್ರ ಬಂದಾರ ಹಿಂಗೆ ಎದ್ದು ಹೋಗ್ಬಾರ್ದು.
ಇಲ್ಲ, ಆಕಿಗಿ ಬಿಸಿಲಾಗ
ಅವ್ರು ಏನಾರು ಸಂಶಯ ಮಾಡ್ಕೊಂಡ್ರೆ ಏನ್ ಮಾಡ್ತಿ ಹೇಳು?
ಅದಕ್ಕ ಬಿಸಿಲಾಗ ತಲಿ ನುಸಾಕತೈತಿ.
ಹೋಗ್ಬಂದಿತ್ತು, ಹೋಗಿ ಕೇಳ್ಬಾ.
ಹೋಗ್ತೀನಿ ಹೋಗ್ಲಿ.
ಏನು ಸುಟ್ಟಿ ಮತ್ತೇನ್ರಿ ಬೀಗ್ರ?
ಯಾಕೆ ರೀ ಬೇಕ್ರ ಹುಡುಗಿ ಎದ್ದೋಯ್ತಲ್ಲ?
ಇಲ್ರಿ, ಸ್ವಲ್ಪ ಮಾನ್ಯ ಒಂದ್ ಸ್ವಲ್ಪ ಆರಾಮ ತಪ್ಪಿತ್ತು, ಅದಕ್ಕ ಸ್ವಲ್ಪ ತಲಿ ಸುತ್ತಾಕತ್ತದ್ರಿ.
ಹ್ಮ್ ಹ್ಮ್
ಬರ್ತಾಳ್ರಿ ಮತ್, ನೀವೇನ್ ಚಿಂತೆ ಮಾಡ್ಬೇಡ್ರಿ.
ಅದೇ ನಮ್ಮ ಅಮ್ಮ ಎದ್ದು ಹೋಯ್ತು.
ಮತ್ತೇನ್ರಿ ನಿಮ್ ಕಡೆ ಮಳೆ ಬೆಳಿ?
ಎಲ್ಲ ವಯಸ್ಸಾದ ನಿಮ್ಮ ಊರ್ ಕಡೆ ಯಾರು ಮಳಿ?
ಏ ನಮ್ದು ಸುಮ್ಮ ಸಾಧಾರಣ ಆಗ್ಯಾವ್ರಿ.
ಹ್ಮ್
ಇನ್ ಮ್ಯಾಗ ನೋಡ್ರಿ.
ಮನಿ ಪನಿ ಬಿರ್ಸ ಕಟ್ರ.
ಏ ಸುಮ್ಮ.
ಯಾಕ ತಂಗಿ ಹಂಗ್ಯಾಕೆ ಎದ್ದು ಬಂದಿ?
ಮಮ್ಮಿ, ನನಗ್ ಮದ್ವಿ ಬೇಡ, ನಾ ಬ್ಯಾರೆ ಹುಡುಗನ್ ಇಷ್ಟಪಟ್ಟಿನಿ.
ಯಾಕ? ಏ ಯವ್ವಾ, ನಿಮ್ಮ ಅಪ್ಪ ಗೊತ್ತಾಯ್ತಂದ್ರ ನಿನ್ ಸಣ್ಣ ಕಡ್ದು ಒಗಿತಾನವ.
ನನ್ಗ್ ಗೊತ್ತಿಲ್ಲ, ನೀ ಏನ್ ಹೇಳ್ತಿ ಅಪ್ಪಾಗ ಒಪ್ಪಸ, ನನ್ಗ್ ಗೊತ್ತಿಲ್ಲ, ನಾ ಅವನ್ನ ಮದ್ವೆ ಆಗ್ತೀನಿ.
ಹಿಂಗಂದ್ರ ಹೆಂಗ ತಂಗಿ, ನೀ ಒಮ್ಮೆ ಬಂದ್ ಹೇಳಿದ್ರಲ್ಲ ನಮಗ.
ನೀ ಏನ್ ನಂಗ್ ಗೊತ್ತಿಲ್ಲ, ನೀ ಏನ್ ಮಾಡ್ತಿ ನನ್ಗ್ ಗೊತ್ತಿಲ್ಲ,
ಲಘುವರ ಹೇಳ್ಬೇಕಿಲ್ಲ ಒಂದ್ ಜರ. ಈಗ ಮನ್ಯಾಗ ಬೀಗರ್ ಬಂದ್ ಕೂತಾರ, ಅವ್ರ ಮುಂದ್ ಚಂದ ನಿಂದಿದು ಮಾಡೋದು.
ನೀ ಏನ್ ಮಾಡ್ತಿ ನನ್ಗ್ ಗೊತ್ತಿಲ್ಲ.
ಏನ್ ಮಾಡ್ತಿ ಅಂದ್ರ ನಾ ಏನ್ ಮಾಡ್ಲಿವ ಈಗ? ನೋಡುನ್ ದಮ್, ನೋಡ್ ಬರ್ತೀನಿ.
ಯಾಕೆ ಈ ಕಡೆ?
ನಮ್ಮ ಮನ್ಯಾಗ ನಮ್ಮ ಅವ್ವ ಅಪ್ಪ ಗಂಡ ನೋಡಕತ್ತಾರ, ನನ್ಗ ಅದ್ ಇಷ್ಟ ಇಲ್ಲ ಅವ್ನಿಗೆ ಮಾಡ್ಕೊಳಕ.
ಹಾ
ನನಗ ನೀನಂದ್ರ ಇಷ್ಟ, ನಾನ್ ನಿನ್ ಜೊತೆನೆ ಮದ್ವೆ ಆಗ್ಬೇಕು, ಅದಕ್ಕೆ ಬಂದಿ.
ಹಾ ಈಗ ಮನಿಗ್ ಹೋಗು, ನಾಳೆಗ್ ಹೋಗುನು.
ಬ್ಯಾಡ, ನೀ ಬರ್ತೇನಿ ಇಲ್ಲಿ ಇವತ್ತ?
ಬರ್ತೀನಿ ಬಾ.
ನಡಿ ಮತ್ತ.